ಸತ್ತ ಬಳಕ ಮೂರನೇ ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಿವ ತಿಡ್ತಾರ ಏನ ಜೀವ ತಿಡ್ತಾರೋ ಏನತ್ತಿನ ತಿಡ್ತಾರೋ ಎಷ್ಟೋ ವಿಜಯ ಇದು ಸತ್ತ ಮೇಲೆ ಇನ್ನು ಒಂದು ದಗದ ಮಾಡ್ತಾರಿ ವರ್ಷಕ್ಕೊಮ್ಮೆ ಹಿರಿಯಾರ ಮಾಳ ಮಾಡ್ತಾರ ನೋಡ್ರಿ ಮನಿ ಮಾಡ್ತಾರಲ್ಲ ಹಿರಿಯಾರದ ಮಾಳ ಮಾಡ್ತಾರ ಅವ್ರ ಸತ್ತು ಒಂದು ಪಟ್ಟಾಗಿ ಹೋಗಿರ್ತೈತಿ ಹಿರಿಯರ ಆತ್ಮಕ ಶಾಂತಿ ಸಿಗ್ಲೆ ಹಿರಿಯಾರ ಉಂಡ್ ಹೋಗ್ಲತ್ತೇಳಿ ಅನ್ನ ಮಸರತ್ತ ಒಳಗಿರುವಂತ ಏನೋ ಒಂದು ಅನ್ನ ಮಾಡ್ರು ಕೊಂಬಿ ಮೇಲೆ ಒಂದ್ ಗ್ಲಾಸ್ ನೀರು ತುಂಬಿ ಮಣ್ಣಿನ ಮಡಿಕೆ ಒಳಗ ಹಕ್ಕಿ ಇಡ್ತಾರ ಜೀವಾತ್ಮ ತಿನ್ನ ಉಣಾವಲ್ಲ ಅಂತ ಬೇಡವಲ್ಲ ಮತ್ತ ಕೊಂಬಿ ಮ್ಯಾಲ ಅನ್ನ ಮಾಡಿ ಇಡಬೇಕಾದ್ರ ಜೀವ ತಿಡ್ತಾರೋ ಏನೋ ತಿನ್ನಂಗಿಲ್ಲ ತಿಡ್ತಾರೋ ಹಕ್ಕಿಗ ಅನ್ನ ಇಡ್ತೀರಿ ಏನಾದ ಆತ್ಮಕ ಶಾಂತಿ ಸಿಗ್ಲೇತ್ ಹೇಳ್ತಿರಿ ಏನ ಜೀವ ತಿಡ್ತಾರೋ ತಿನ್ನಂಗಿಲ್ಲ ತಿಡ್ತಾರೋ ಇಷ್ಟಾರಿ ಗುರುಗಳ ನಿಮ್ಗೆ ನಾ ಹೆಚ್ಚಿಂದ ಕೇಳಂಗಿಲ್ಲ ಎಟ್ ಆಗೈತಿ ಅಟ್ಟ ಮಲ ಮಚ್ಚುನ ತಮ್ಮ ಬಾಳು ತಕ್ಕ ಮಾತಾಡಕೋತ ನಾಳ ಆರು ಇಲ್ಲ ಸಣ್ಣದೊಂದು ಕ್ಯಾಲಿ ಅಂದ ಅದ ಕೈಗೆ ನಿಮ್ಗೆ ಅತ್ರಿ ಋಷಿ ಅನ್ನೋ ಎಂದು ಯಾಕೆ ಹೇಳತ್ತೀನಿ ಅಂದ್ರೆ ಜೀವ ಅಂದ್ರೆ ನಿಮ್ಮದ ಶರೀರ ಅಂದ್ರೆ ನಾನ್ ದಾತ್ ಹೇಳಿ ீர நாந்தரீரத்தோள பாத நீர் வடதா அந்த ஜீவது பேச்சின அத்திரி ஊசியா एक अनिष्ठ वंदे मनसा ಏ ಮನಸ್ಸಿನಲ್ಲಿಯ ಸಂತೋಷ ಏ ತಾಜಿ ಕೊಟ್ಟ ಕೂಡಸಿ ಬೆಟ್ಟಾಳ ತುಸುವ ಇಲ್ಲ ಆಯಾ ಸುರಿವ್ಯ ಒಂದೊಂದ ಹಾಗೆ ಆಗ್ಯಾವ ಸಣ್ಣ ಖುಷ ಇವರು ಅಪ್ಪ ಅಪರಾಗ್ಯ ಸಣ್ಣ ಕಂಡ ಹಾಡವ್ರ ಆಗ್ಯಾರ ಸಣ್ಣ ಖುಷಿಯಾಗಿ ಅಲ್ಲಿ ಏಸ ತಮ್ಮ ನಿನ್ನ ಕೇಳತೀನೋ ಹರಿದಾಸ್ ನೋಡ್ರಿ ಸೂರ್ಯ ಏನೋ ಕವಿ ಏನ ಕಾಣತನಲ್ಲ ಓ ರವಿ ನಾದ ಅಂತ ಸೂ ಯಾವಾಗ ಕವಿ ಬರೆಯುವಂತ ಕವಿಗಾರ ಕವಿ ಕಾಣುವಂತದ ಸೂರ್ಯದೇವ ಬೆಳಕ ಕೊಡ್ತಾನ ಜಗತ್ತಿಗಂದ್ರಿ ಮತ್ತ ಸೂರ್ಯದೇವ ಕಂಡಿಲ್ಲ ಅಂತ ನೀವ್ ಹೇಳ್ತೀರಿ ಶಠಿವಿದೇವ ಶಠಿವುದ್ಧಕ್ಕಿ ಸ್ವತಃ ಮಗನ ಲಗ್ನದೊಳಗೆ ಸೂರ್ಯ ದೇವ ಚಂದ್ರ ದೇವ ಇಬ್ರು ಕೂಡ ಬಂದಾರ ಹೌದ್ರಿಲೇ ಸೂರ್ಯ ಚಂದ್ರ ಕೂಡ ಬಂದಾರ ಅಲ್ಲಿ ಯಾಕಂದ್ರೆ ಕಣಿಬಾರ ಹಂಗ ಬರದಿಳು ಹೌದ್ರಿ ಅದೇ ರೀತಿಯಾಗಿ ಕವಿ ದೇಕಾಸು ಓ ರವಿ ನಾ ದೇಕ ಅಂತ ಹೇಳ್ತಾರೀ ಕವಿ ಕಾಣುವಂತ ವಸ್ತು ರವಿ ಕಂಡಿಲ್ಲ ಅಂದ್ರೆ ಸೂರ್ಯ ದೇವ ಕಂಡಿಲ್ಲ ಅಂತ ಹೇಳಿ ಹೇಳ್ತಾರ ಶೆಟ್ಟಿಯುದ್ಧಿ ಹಣಿಬಾರ ಹಾಂಗ ಬರದಿಳು ಹೌದ್ರಲ್ಲೇ ಸೂರ್ಯ ಚಂದ್ರ ಸರ್ ಕರ್ತ ನನ್ನ ಮಗನ್ನ ಲಗ್ನದೊಳಗೆ ಕೂಡ್ರ ಮಾತ್ರ ನನ್ನ ಮಗನ್ನ ಸಾವಾಗಬೇಕ ಬರ್ದಾಗ ಹೌದು ಸೂರ್ಯ ದೇವನು ಬಂದಾನು ಚಂದ್ರದೇವನು ಬಂದಾನಂದ್ರ ಇವ್ರಿಬ್ರಿಗೆ ಇದ್ರ ಬದ್ರ ಆಗೈತಿ ಅಲ್ಲಿ ಮತ್ತೆ ಯಾಕ್ರಿ ಗುರುಗಳು ಚಂದ್ರ ಇರುದು ಯಾವಾಗ ಕತ್ಲಾಗ ಸೂರ್ಯದೇವ ಇರೋದು ಬೆಳಕಿನಾಗ ಮತ್ತೆ ಇವ್ರಿಬ್ರ ಕೂಡಿ ಒಂದ್ರೊಳಗ ಒಂದ್ ಟೈಮ್ದಾಗ ಬಂದ ಕೂಡ್ಯಾರಂದ್ರ ಅವ್ರ ಚಂದ್ರ ನಾವು ಕಂಡಾನು ಇಲ್ಲು ಯಾಕ್ರಿ ಗುರುಗಳ ನೀವು ಎಲ್ಲ ಓದ್ಕೊಂಡವ್ರದ ಏರಿ ಎಲ್ಲ ಹೊಳದವ್ರದ ಏರಿ ಜಗತ್ತಿನ ತಿರುಗ್ಲಾತಿವ ಹಂಗ ಮಾಡ್ಲಾಕ್ ಹೋಗ್ಬೇಡ ಅದು ಗುರುಗಳು ತಪ್ಪಲ್ಲ ಯಾಕ್ರಿ ಮುಂದ ಹಾಡ ಹಾದಿ ಬಿಡಿಸ್ ಅವ್ರ ಮನೆ ಚಂದಿದ್ರ ಅವ್ರ ಅಂತ ಚಂದ ಅಡಕಿ ಮಾಡ್ಲಾತಿದ್ರ ತಿರ್ಗೇಡಿ ಹಾ ಏಯ್ ಅದೆಲ್ಲ ಹಾಕುವಿನಗ ಹಂಗಿರ ಹಂಗಿರಂಗಿಲ್ಲ ಅದ ಯಾಕಂದ್ರೆ ತಮ ನೋಡು ಹಂಗಿರಂಗಿಲ್ಲ ಅದ ಮತ್ತೊಬ್ಬರಿಗೆ ತುಚ್ಛ ಮಾತು ಮಾತಾಡಬಾರದು ಜೀವನದೊಳಗೆ ನೀ ಏನು ಗಳಿಸಿ ಅನ್ನೋದು ಇಂಪಾರ್ಟೆಂಟ್ ಇವಾಗ ನೀ ಏನು ಗಳಿಸಿ ಅಂದ್ರೆ ಹತ್ತು ತೊಲಿ ಬಂಗಾರ ಹಾಕೊಂಡ ಮೈ ಮೇಲೆ ಕಮ್ಮನ ಅರಿಬಿ ಹಾಕೊಂಡ ಊರೆಲ್ಲ ಪೇರಿ ಹಾಕಿದ್ರೆ ಅಲ್ಲ ನೀ ಏನ ಗಳಿಸಿ ಯಾವಾಗ ಆನಂದ ಆನಂದಿಪಾ ಅಂದ್ರೆ ಮತ್ತೊಬ್ಬರ ಆತ್ಮ ನಿನ ಕಂಡ ತಕ್ಷಣ ಹಂಬಲಿಸ್ತಿರ್ಬೇಕು ಹೌದೌದು ಹೆಂಗ ಹಂಬಲಿಸ್ತಿರ್ಬೇಕು ಎಪ್ಪಾ ಅಂತ ಬಹಳ ಚಲೋ ಇತ್ತು ಯಾಕ ಸಾವು ಬತ್ತು ಒಳಗ ಹಂಬಲಿಸ್ತಿರ್ಬೇಕು ಹೌದು ಅವರ ಮನಸ್ಸಿಗೆ ಹೋಗಿ ತುಚ್ಚಾಗ ಮಾತಾಡಿ ಮಾಡಿದವ್ರ ಪಾಪ ಆಡಿದವ್ರು ಕಳದ್ರ ಅಂದಂಗ ಅವ್ರಿಗೆ ನಾವು ಪೆಟ್ಟ ಹತ್ತಂಗ ಮಾತಾಡಿ ಅವ್ರ ಮರಿಗಿರಂದ್ರೆ ನೀ ಎಷ್ಟು ಕಳಿಸೋದಿಲ್ಲ ಹಿಂದೆ ಸರ್ವನಾಶಿ ಸರ್ವನಾಶ ಅಂತ ಕವಿ ಹೇಳ್ತಾರೆ ಬೇಡ ಹೌದು ನೋಡ್ರಿ ರಗಡ ಮ್ಯಾಳಗಳು ಅವರು ತಯಾರು ಮಾಡಿದಾರ ಗುರುಗಳದಾರ ನಿಂದ ತಪ್ಪಲ್ಲ ನಿಂದು ಒಪ್ಕೋತನ ಯಾಕಂದ್ರೆ ನಮ್ಮ ಅಕ್ಕವ್ವ ಆಗ್ಲಿ ತಂಗ್ರ ಅಧ ಆಗ್ಲಿ ಮತ್ತ ಮೇಲಾಗಿ ಈಗ ರಗಡ ಮೇಳಗಳು ಆಗ್ಲತ್ತಿವ ನಮ್ಮ ರೇಖಾ ಆಗಲಿ ನಾವ್ ಆಗ್ಲಿ ನೀವು ಮೇಳಗಳ ತಪ್ಪು ತಿಳ್ಕೊಲಕ್ ಹೋಗ್ಬೇಡ್ರಿ ಮತ್ತ ಅವ್ರಿಗೆ ಯಾಕೆ ನಿಮಗೆ ಹಂಗಂದ್ರೆ ಇಷ್ಟೆಲ್ಲಾ ಮೇಳಗಳ ಮುಂದ ತಂದ ಕಲಿಸಿ ಬಿಟ್ಟವ್ರ ಅದಾರು ಎಲ್ಲ ಮೇಳದ್ ತಿರುಗಾಡ್ಯಾರ ಅಂತ ಹೇಳಿ ನಿಮ್ ಹೆಸರು ತಗೊಂಡ್ರ ನೀವೊಂದ್ ಹೆಮ್ಮೆ ಪಡ್ಬೇಕ್ರಿ ಅವಂಗ್ ಕೇಟ ತಿಳ್ಕೊಲಾಕ್ ಹೋಗ್ಬೇಡ್ರಿ ಹಾ ಹಾ ನೀನು ಇದ ಹೇಳಿಲ್ಲ ಹೌದು ಅದಕ್ಕೆ ಈಗ ಏನಾಯ್ತು ಅದಕ್ಕೆಪ್ಪ ಈ ಸೂರ್ಯದೇವನ ಕತಿ ಹೇಳವ್ರು ಆ ಸೂರ್ಯದೇವ ಸಹಿತ ನಮ್ಮ ಶಾಂಡ್ಲ ದೇವಿ ಕೈ ಒಳಗ ಅಡುಕ್ ಹಕ್ಕ ಹೊರಗ ಬರೂ ತಾಕತ್ತಾಗಿಲ್ಲೇನು ಸೂರ್ಯದೇವ ದೊಡ್ಡ ಶಾಂಡ್ಲ ದೇವಿ ಕೈ ಒಳಗ ಆ ಶಾಂಡ್ಲ ದೇವಿ ಆನೆ ಹಾಕಿದ್ರೆ ನಿಮ್ಮ ಸೂರ್ಯದೇವಾಗ ಹೊರಗೆ ಬರು ತಾಕತ್ತಾಗಿಲ್ಲ ಇಲ್ಲಾದ್ರೂ ಸಣ್ಣವ್ನೇ ಮತ್ತ ತಮ್ಮ ಚಂದ್ರರೇ ಹೆಂಗ ದೊಡ್ಡ ಚಂದ್ರ ದೇವ ಕುಷ್ಠ ರೋಗ ಹತ್ತಿದಾಗ ಆ ಕುಷ್ಠ ರೋಗ ತೊಳೆದವ್ರಾಮ ಬೇಕಾದ್ರೆ ನೋಡ್ರಿ ನಿಮಗೆ ಸದಾ ಪರಮಾತ್ಮನ ಜಡಿ ಒಳಗ ಮ್ಯಾಲ ಗಂಗಾದಾಳ ನಟ ನಡು ನಟ ನೋಡು ನೆತ್ಯಾಗ ಗಂಗಾದಾಳ ಸೈಡ್ ಚಂದ್ರಾಮ ಕೂತಾನ ಕುಷ್ಠ ರೋಗ ಹತ್ತಿದಾಗ ತಾಪಾಗಿ ತಿದ್ದ ಆ ರೋಗ ತೊಳ್ಕೊಲಾಕ್ ಸ್ವತಃ ಪರಮಾತ್ಮನ ಮುಂದೆ ಬಂದ ಕೈ ಮುಗಿದ ನಿತ್ತಾಗ ಪರಮಾತ್ಮ ಹೇಳ್ತಾನ ಏನಂತ ನೋಡಪ್ಪ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಪಾಪ ತೊಳೆಕಿನ ಗಂಗಾ ಗಂಗಾ ಅದ್ ನಾನು ಜಡಿ ಹೌದಲ್ಲ ಆ ಗಂಗಾನ ಮಗಲಾಗ್ ನೀ ಬಂದ ಕುಂಡ್ರ ಚಂದ್ರದೇವ ಅಕ್ಕಿ ನೀರು ನಿನ್ನ ತೆಲಿ ಮೇಲೆ ಬಿದ್ರೆ ಹತ್ತಿರುವಂತ ರೋಗ ತೊಳೆದ ಹೋಗುತ್ತೆ ಅಂತ ಪರಮಾತ್ಮ ಚಂದ್ರ ಹೇಳಿದಾಗ ತನಗ ಹತ್ತಿರುವಂತ ರೋಗ ಬಂದ ನಮ್ಮ ತೊಳಕೊಲಾಕಂಗಾನ ಅವ ಮಾತಾನಂದ್ರ ಚಂದ್ರ ನಮಗ ದೊಡ್ಡ ಮಲ್ಲ ಸೂರ್ಯದೇವನ ಗಪ್ಪು ಕುಣಿಸಿ ಅಂದ್ರೆ ಅವನು ನಮಗ ದೊಡ್ಡ ಅಲ್ಲ ಚಂದ್ರನು ದೊಡ್ಡ ಮಲ್ ಮತ್ತೆ ಈಗೇ ನೀವು ನಮ್ಮ ತಾಮ ಬಂದ ಮುಂದ ಸುದನು ನನಗ ದೊಡ್ಡ ನೀನ ಬಗಲು ಬಚ್ಚ ನೀ ಬರೇ ರುಂಡ ಕಡ್ಕೊತ ಮುಂದೆ ಹೋಗುದು ಮಾಡಿದಿ ಮುಂದ್ ಹೋದ್ರು ಹಿಂದ ಉತ್ಪನ್ನ ಆಗ್ಲಾರ್ದಂಗ ರಕ್ತ ಸಾಯ್ತು ಬಿಟ್ಟಿಲ್ಲ ರಕ್ತ ಎಲ್ಲ ನುಂಗ್ಲಾ ಯಾರು ವೀರಭದ್ರನ ಅಕ್ಕ ಚೌಡೇಶ್ವರಿ ಚೌಡೇಶ್ವರಿ ಎಲ್ಲಾದ್ರೂ ಹೆಣ್ಣ ಸಾಥ್ ಕೊಟ್ಟೈತಿ ಬಾಳ್ ದೂರ ಬ್ಯಾಡಿ ಇನ್ನ ಇಲ್ಲೇ ಚೌದಾ ಪಂದ್ರ ಮಾಸ ಕದಾವ್ರಿ ಚೌಡೇಶ್ವರಿ ಜಾತ್ರೆಗೇನಾಗ ಇರ್ತಾವ ಅಂದ್ರ ಸಂಕ್ರಮಣಕ್ಕಿಟ್ಟಾರ ಸದ್ದ ತಮ್ಮ ಚಂಡ ಚೌಡೇಶ್ವರಿ ದಂಡ ಬನಶಂಕರಿ ಅಕ್ಕಿ ಪರು ಕಾಳಿ ಇನ್ನಾದ್ರೂ ಕೊಂಡಾಡ್ತಾವ ಈ ಇಂಡಿ ದಾಟಿ ಈ ಕಡೆ ಏರಿಯಾಕ್ ಬಂದ್ರ ತಮ್ಮ ಈ ಕಡೆ ದೊಡ್ಡ ದೊಡ್ಡ ದೇವ್ರ ಪವಾಡಗಳು ಅದಾವ ಈ ಕಡೆ ದೊಡ್ಡ ಪವಾಡಗಳು ಆಕಡೆ ಇಲ್ಲ ಮಾತಾ ಇಲ್ಲ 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 ಯಾಕ ಇದು ಇಲ್ಲಿ ನ್ಯಾಯ ನೀತಿ ಧರ್ಮ ಐತಿ ನಡ್ಕೋತ್ ಬಂದೈತಿ ಅನಾಂಟ್ಲಿ ಸಾಧು ಸತ್ ನೆಲದಂತ ಊರೈತಿ ಊರ ಐತಿ ಅಂತ ಜಾಗ ನಾವ್ ಬಂದ್ ಇವತ್ತು ಪವಿತ್ರ ಆಗ್ಬೇಕಾಗಿ ಅದಕ್ಕೆ ಇರ್ಲಿ ಅದಕ್ಕೆ ಕವಿಗಳ ಕೇಳತ್ತಾರೀ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಸಾಗಿ ಬಿದ್ದಿದ್ರಿ ಎಲ್ಲಿ ಅನಸು ಏನ ಮನೆಯಾಗ್ರಿ ಅವ್ರ ಕೂಸಾಗಿ ಬಿದ್ದಾಗ ಎಷ್ಟು ದಿವ್ಸ ಇದ್ರ ಅಕ್ಕಿ ಮನೆಯಾಗ ஏன்னாரு திங்களோர் தாசி நிமிஷ் எட்டு விஷ்ணு மகேஸ்வரே மத்தொந்து இல்லோ நின கண்டு பத்து ಬಡದೇವಿಯಾಗಿಯಾಗ ಪತ್ತಿಗೆ ಪದ ಮಾಡಿ ಪತ್ತೆ ಗರು ಬೆಳಕ ಬಿದ್ದಂಗ ಚಂದ್ರ ಮಜೂರ್ಗೆ ಗುಣ ಬಂದಿತ್ತೀ ಕರೋನಾ ಟೈಮ್ ಒಳಗ್ ಸದಾಶಿವ ಮುತಿಯನ್ನ ಜಾತ್ರೆ ನಿಂತಿಲ್ಲ ಒಪ್ ಗೊತ್ತಿಲ್ಲ ನಾ ಇಲ್ಲ ನಾಂಗಿಲ್ಲ ಜಾತ್ರೆ ನಡೆದಿತ್ತು ಕರೋನಾ ಟೈಮ್ ನಡೆದಿತ್ತು ಜೋರದಾರ ಅವಾಗ ಎಲ್ಲಾ ದೇವ್ರ ಬಾಗಲೂ ಬಂದ ಆಗ್ಲಾತಿದ್ವು ಅಕಡೆ ಅವ್ರ ಆಕಡೆ ಈ ಕಡೆ ಅವ್ರ ಈ ಕಡೆ ಆಗ್ಲಾತಿದ್ರು ಅಂತಾದ್ರೊಳಗ ಸದಾಶಿವಮೂತ್ಯನ ಜಾತ್ರೆ ಬಂದ್ ಮಾಡ್ಲಾಕ್ರಿಗೆ ಕಾಡಾಟ್ ಹತ್ತಿ ಐತಿ ಇಲ್ಲ ನಂಗಿಲ್ಲ ಆ ಜಾತ್ರೆ ನಡಿಬೇಕಾದ್ರ ಹಂಗ ಏನ್ ನಡ್ದಿಲ್ಲಲಾ ಹರಿದು ಹೋಗದ್ ಸದಾಶಿವಮುತ್ಯನ ಜಾತ್ರೆ ಆಗೈತಿ ತೇರು ಎಳ್ದತಿ ಒಪ್ಪಗೋತೀನಿ ವರ್ಷಕ್ಕೊಮ್ಮೆ ಶಿವರಾತ್ರಿ ಸುತ್ತ ಸದಾಶಿವಮುತ್ಯ ಜಾತ್ರೆ ಆಗ್ತದೆ ಅದ ಜಾತ್ರೆ ಒಳಗ ಸದಾಶಿವಮೂತ್ಯಲ್ವಾ ತೇರಿ ಎಳಿಬೇಕಾದ್ರೆ ಹಂಗ ಎಳೆ ಹಂಗಿಲ್ಲರಿಂಗ ಸದಾಶಿವಮೂತ್ಯನ ತೇರಿಗೆ ಮೇಲೆ ಕಳಿಸ್ ಕಣ್ಣ ಚಂದ್ರ ತಾಯಿ ಸೀರಿ ಸುತ್ರ ಮಾತ್ರ ತೇರಿ ಎಳಿತೈತಿ ಸತ್ಯ ಮಾತಾ ಈ ಸದ್ಯ ನೋಡಲಿಗೆ ಸಿಗ್ತದ ಸದ್ದು ಐತಿ ಈಗ ಬೇಕಾದ್ರೆ ನೋಡಿ ಬಾ ಸದಾಶಿವ ಮುತ್ಯನ ತೇರಿಗೆ ನಮ್ಮ ಚಂದ್ರವ ತಾಯಿ ಸೀರಿ ಸೂತ್ರ ಮಾತ್ರ ಓದೇ ತೇರೆ ಏಳಲಕಬೇಕಿರಲಿಕ್ಕೆ ತೇರಿ ಏಳಯಂಗಿಲ್ಲ ಅವಾಗ ಚಾಲುಗೊಳ್ಳೇನ ಒಂದು ಮಾತು ಹೇಳ್ರೋ ಏನಂತವ ಈ ಪರಮಾತ್ಮಂದ್ರ ಸದಾಶಿವ ಮುತ್ಯನ ಸುದ್ದಿ ಹೇಳಿದನ ಹೌದು ಗಂಡ ದೇವ್ರ ಸುದ್ದಿ ಆಹಾ ನಾ ಗಂಡ ದೇವರ ದೊಡ್ಡೋದಾವಿ ಇಲ್ಲ ಅಂದಿಲ್ಲ ಯಾರಿಂದ ಹ ನಮ್ಮ ಹೌದು ಹೌದು ನಮ್ಮ ಹೆಣ್ಣ ದೇವರದು ಡೆಕ್ சாய இல்லது முதலங்குக்லனித்த நோடு தம்மா கீகி பத அந்த நீ கண்டஸ் ಇಟ್ಟಂತೂ ಆಗಂಗಿಲ್ಲ ಹೆಣ್ಣಿಗೆ ಗಂಡು ಬೇಕು ಗಂಡಿಗೆ ಹೆಣ್ಣು ಬೇಕು ಸಂಸಾರ ಮೊದಲ ಕತ್ತಲಿ ಬೆಳಕ ಸಗುಣ ನಿರ್ಗುಣ ಮುಂಜಾನೆ ಮಧ್ಯಾಹ್ನ ಚಾಂಜಿ ಈಗ ಹೆಂಗಿಲ್ಲ ಹಿಂಗ ಪ್ರತಿಯೊಂದಕ್ಕೂ ಒಂದು ಜೋಡ ಐತಿ ಹೆಣ್ಣು ಬಿಟ್ರೆ ಗಂಡಿಗೆಲ್ಲ ಗಂಡು ಬಿಟ್ರೆ ಹೆಣ್ಣಿಗೆಲ್ಲ ಇದ್ರೊಳಗೆ ಭೇದ ಮಾಡ್ಲಾಕ್ ಬರಂಗಿಲ್ಲ ಎರಡು ಕೂಡನ ಸಂಸಾರ ಆಗೋದೈತಿ ಎರಡು ಕೂಡನ ಸಂಸಾರಕ್ಕೆ ಬೆಳಿಬೇಕಾಗೈತಿ ಅಷ್ಟೇ ಉತ್ಪನ್ನ ಆಗಬೇಕಾಗೈತಿ ಆದ್ರಹ ಇದನ್ನ ಏನು ಬೆಳಸಬೇಕಾಗೇತಿ ಅಂದ್ರ ನೀ ಎಷ್ಟು ವಿಷಯ ಓದಿ ಐದಿ ಕಂಡ ದೇವ್ರ್ನ ಎಷ್ಟ್ ಬೆಳಸೋ ತಾಕತ್ತ ಐತಿ ಬರೇ ಪಾಯಿಂಟ್ ಮೇಲೆ ಹಾಡಕಿ ಮಾಡುದೈತಿ ತಮ್ಮ ಲೆಕ್ಕಿನ ಮ್ಯಾಲ ಮಾಡುದೈತಿ ನಾ ಅದನ್ನ ಮಾಡಿನಿ ಇದನ್ನ ನೋಡಿ ಏ ಯಾಕ್ರಿಂದ ಏನ್ ಕೇಳಿ ಕೇಳಿ ಇದು ಉತ್ರಿ ಮಳೆ ಇದ್ದಂಗ ಇವ ನೆಲಕ್ಕೂ ಬೀಳಂಗಿಲ್ಲ ಪಕ್ಕಾ ನೆಲನೂ ತೈ ಹಂಗ ಅದ ಹೇಳದ ಉತ್ರಿ ಮಳೆ ಇದ್ದಂಗ ಅದ್ ಪಕ್ಕಾ ಬೆಳ ಆ ಜಗಳಾಡೋ ಬಾಯರ್ ಉಳ್ಸಿಡಿದಂಗ ನೋಡು ಹಂಗ ಹಂಗ ಮ್ಯಾಲ್ ಚಿಟಿ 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 ಇರುದು ಅದಕ್ಕ ತಮ್ ಈಗ ಏನ್ ಏನು ಏನ್ರಿ ಸ್ವತಃ ನಿಮ್ಮ ಸದಾಶಿವ ಮುತ್ಯ ಮಟ್ ಪ್ರ ಪ್ರಥಮದೊಳಗೆ ಬಬಲಾದಿ ಒಳಗೆ ಇರುಕಿತ್ತ ಮೊದಲ ಹೌದು ಇವನಿಗೆ ಮೊದಲ ಹೋಗಿ ಮೆಟ್ಟೋಗದವನೇ ಚಿಕ್ಕೈ ಚಿಕ್ಕ ಸದಾ ನಡಿ ಪಾದಗಟ್ಟೈತಿ ಮೂರು ಯಾವ ಯಾವ ಚಿಕ್ಕ ಅದು ಒಂದು ಕಾಕಂಡಿಕಿ ಒಂದು ಬಬಲೇಶ್ವರ ಒಂದ್ ಸಾರ್ವಾಡ ಮೂರೂರು ಸೀಮ್ಯಾ ಚಿಕ್ಕ ಮುತ ಚಿಕ್ಕ ನೋಡಿ ನುಂಗ್ಲಾಕ ಬಂದ್ ನಿಂತ ಅವ್ರಾಯಿ ಜುಟ್ಟು ಹೋಗ್ಯಾವ ಜುಟ್ಟು ಆಗಲ್ರಿ ಅಲ್ಲಿ ಇಡ್ಕೊಂಡು ಇಲ್ಲಿಸ್ತಾ ಬೋಳ್ಗಾಯಿ ಹೋಗತೈತಿ ಎಲ್ಲಾ ದೇವ್ರಿಗೆ ಜುಟ್ಟಿದ್ದ ಕಾಯಿ ಹೋಗಿ ಸುಧಾಶಿ ಮುತ್ಯಾಗ ಬೋಳ್ಗಾಯಿ ಹೋಗತೈತಿ ಸದ್ಯ ಹೋಗ್ತದ ಹಂತವ್ರ ಕೈಯ್ಯಾಗ ಹಂತಕ್ಕೆ ಜುಟ್ಟು ಹೋಗ್ಯಾವ ಜುಟ್ಟ ಹೋಗ್ಯಾವಂತ ಸುಧಾಕರ ನೀ ಕಟಿಂಗ್ ಮಾಡ್ಕೊಂಡು bande ಒಂದ್ರು ಬಿಡಂಗಿಲ್ಲ ಎಟ್ ಬರ್ತಾ ವಟ್ ಕಿತ್ತುೊಂಡ ಕಡೆಯಾ ಹಂಗೆ ಹಾಕದ ಹೌದು ಹೋಗಬೇಡ ತಮ್ಮ ನಿನಗೆ ಜಾಗ ಕೂಡ್ಲಾರದಂತ ಟೈಮ್ ನಿನಗೆ ಜಾಗ ಇಸದಕ್ಕೆ ಕೊಟ್ಟು ಗುಡಿ ಕಟ್ಟಲಕ ಮೆಟ್ಟಿಗೆ ಹಚ್ಚಿದವ್ರು ನಾವು ನಮ್ ತಾಯಿ ಕಡೆ ಓಡಿ ಬಂದ ನಿಮ್ಮ ಚಿಕ್ಕೈ ಮುತ್ಯ ಊರ ಮಂದಿಗೆಲ್ಲ ಕಾಲು ಬಿದ್ದ ಕೈ ಮುಗದ ಕೇಳ್ರೆ ಯಾರು ಜಾಗ ಕೊಡ್ಲಿಲ್ಲ ಜಾಗ ಕೊಡ್ಲಾರ ಚಿಕ್ಕೈ ಮುತ್ಯ ವಿಚಾರ ಮಾಡಿದ ಯಾರ್ಕೋದ್ರ ನನಗ ಜಾಗ ಹೇಳಿ ಓಡಿ ಓಡಿ ಬಂದ ಎಲ್ಲಿ ಶೀತಿ ಮನಿಯೊಳಗ ಮೆಟ್ಟಿತ್ತು ಚಂದ್ರವತಾಯಿ ಏಳು ಬಾಗಲ ಹಚ್ಚಿ ಏಳು ಬಾಗಿಲು ಹಚ್ಚಿಕ್ ಹೋಗ್ಯಕಿ ಕಾಯಿಗೆ ಬಿದ್ದ ಕೈ ಮುಗದ ಬಬಲಾದಿ ಒಳಗ ನಿನ್ನ ಮಗ ನಾಯಿಂದ ಶರಣಾಗಿ ಬಂದಾನಿ ನನಗ ಜಾಗ ಇಸೋದು ಇದೇನು ದೊಡ್ಡದ ಚಿಕ್ಕಯ್ಯ ಮುಂದೆ ನಡಿ ಅಂದಾಗ ತಾಯಿ ಚಿಕ್ಕಯ್ಯ ಊರಿಗೆ ಹೋಗಿ ದಾಟಿದಿಲ್ಲ ಬಬಲಾದಿ ಊರಿಗೆ ಏಳ ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೊಕ್ಕ ಜಾಗ ಫಿಕ್ಸ್ ಮಾಡಿಟ್ಟು ಬಂದಿಳಕಿ ತಮ್ಮ ಅಂತ ಅವತಾರ ಐತಿ ಹೇಳ ದುಷ್ಟರ ಸಂವಾರ ಮಾಡುದಕ್ಕಾಗಿ ದುರ್ಗಿ ಅವತಾರ ತಾಳಿ ಬರಬೇಕಾಗೈತಿ ಹೌದು ಸ್ವತಃ ನಿಮ್ಮ ಸದಾಶಿವಮುತ್ಯನ ಪೂಜಾರಿ ಹೇಳ ಕೊರೋನಾ ಬಂದಾಗ ಏ ಆ ದುರ್ಗವನ್ ಆಯ್ತು ಒಳಗ ಕಾಗಾಳಿ ಮೊದಲ ದುರ್ಗವ ಆಂಬಲಿ ಬಾನ ಕೊಟ್ಟ ಅಕ್ಕಿನ ಥಂಡಿ ಅಕ್ಕಿನ ತಂಡಗಿಟ್ಟ ಊರ್ ಥಂಡಗಿಡ್ತಾಳ ಹೇಳಿ ಮಂಗಳಾರ ಮಂಗಳಾರ ಆಂಬಲಿ ಬಾನ ಹೋಗೈತಿ ಸ್ವತಃ ನಿಮ್ಮ ಅವ್ರ ಊರ್ ನಟ್ಟು ನಡು ಊರಾಗ ನಿತ್ತ ಸಾರ್ಯಾರ ಯಾಕ ಅವ್ರಿಗೆ ಗೊತ್ತೈತಿ ಎಲ್ಲಾರನು ಸಮಾಧಾನ ಮಾಡಬಹುದು ಕರಿ ಅದಕ್ಕೆ ಐದು ಹ್ಯಾಂಡತಿ ಅಂದ್ರೆ ಬಹಳ ಕೆಟ್ಟಿ ಸದಾಶಿವಮುತ್ಯನ ಪಾತ್ರ ಯಾವ್ದು ಯಾವ್ರಿ ಅವನೇ ಪರಮಾತ್ಮನ ಸದಾಶಿವಮುತ್ಯ ಚಂದ್ರವ್ ತಾಯಿನ ಪಾರ್ವತಿ ಅವತಾರ ಚಿಕ್ಕೈ ಮುತ್ಯಾನ ಸಣ್ಣಮುಕ್ಕನ್ ಅವತಾರ ಇವೆಲ್ಲ ಒಂದೊಂದು ಅವತಾರ ತಾಳಿ ಧೋರಣಿಗೆ ಬಂದಾರು ಹೌದ್ರಿ ಅದಕ್ಕೆ ಅವರು ಕ್ಯಾಲಿ ಹಾಡ್ಯಾರಿ ನಿಮ್ಮ ದೇವಿ ಯಾವ ಕುಲದಕ್ಕಿ ಕ್ವಾಕಿ ಅಂದಿ ಹಂಗೇನಿಲ್ಲ ಕುಲ ಇಲ್ಲ ನಾವ್ ಬೇಕಾಗಿ ಮಾಡ್ಕೊಂಡಿವಿ ಹೌದು ನಮ್ ನಮ್ಗೆ ಬೇಕಾಗಿ ನಾವ್ ಮಾಡ್ಕೊಂಡಿವ ಇದು ನಮಗ್ ಬೇಕಾಗಿ ಐತಿ ಅವ್ರವ್ರಿಗೆ ಯಾರೋರಿಗೆ ಬಿಟ್ಟು ಕೊಟ್ಟದೈತ್ತಮ್ಮ ಹಂಗೇನಿರಂಗಿಲ್ಲ ದೇವರಿಗಾಗ್ಲಿ ದೇವಾನ ದೇವ ತ್ಯಾರಿಗೆ ಆಗಲಿ ಹೆಣ್ಣಕ್ಕಾಗ್ಲಿ ಗಂಡಕ್ಕಾಗಲಿ ಮಾಡ್ಕೊಂಡ ಇದಾಗಿತ್ತಮ್ಮ ಅದಕ್ಕೆ ಇನ್ನೊಂದು ಸಣ್ಣದ ಕ್ಯಾಲಿ ಅಂದ್ರೆ ನಡಿಲಿ पंच महाभूत शरीराला गणा आ पंच महाभूत शरीर गणा रोम त्वचा नाडी म اوسदा스티 गणा त्व शरीर लायन पंच महाभोत शरीर लाय ना रोज त्वच नारीसराष्टी पंच महाबोत शरीर

ਪਤਾ ਲਾ ਸੂਰ

ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ ರೋಮ್ ನಾಡಿ ಮಾಂಸದ ಆಸ್ತಿ ಹೆಣ್ಣದ ಈ ಶರೀರಕ್ಕೆ ಕೈಲೇ ಜೀವ ಇರ್ಲಿಕ್ಕೆ ಶರೀರಕ್ಕೆ ಏನೋ ನೇಗಿಲ್ಲ ಅಂದಿ ಶರೀರ ಬಹಳ ಕಮ್ಮಿ ಅಂದಿ ನಿಮ್ಮ ಗುರು ದ್ರೋಣಾಚಾರಿಗೆ ಸತ್ತ ನಾಯಿ ಸಾಲಿಲ್ಲ ಶರೀರ ಸುಮಾರು ಅಂದಿಲ್ಲ ಗುರು ದ್ರೋಣಾಚಾರ್ಯ ಸತ್ತ ನಾಯಿ ಸಾಲಿಲ್ಲ ಗುರು ದ್ರೋಣಾಚಾರಿ ಮಗ ಇದ್ದ ಅಶ್ವಥಮ ಹೌದ್ರಿ ಬಾ ಈ ಗುರು ದ್ರೋಣಾಚಾರಿ ಒಂದು ಹಠ ತೊಟ್ಟಿದ್ದ ಏನಂತ ಪಾಂಡವ್ರ ನೀವತ್ತು ವಂಶಿನ ಅಟ್ಟವಂಶ ಮಾಡಿ ಬರ್ತಾನ ಮಕ್ಕಳನ್ನ ಹೇಳಿ ಯುದ್ಧ ಮುಂದೆ ಹೋಗಿದ್ದು ಅವಾಗ ಈ ಸುದ್ದಿ ಗೊತ್ತಿತ್ತ ಕೃಷ್ಣ ಪರಮಾತ್ಮಗೆ ಹೌದ್ರಲೇ ಕೃಷ್ಣ ಪರಮಾತ್ಮ ಹೇಳ್ತಾನ ಏನಂತ ಧರ್ಮರಾಜ ನಿನ್ನ ಒಂದು ಆಕಾಶವಾಣಿ ಆಗ್ಬೇಕಾಗಿತ್ತು ಹೌದ್ರಲೇ ಯಾಕ ಯಾಕ್ರಿ ಗುರು ದ್ರೋಣಾಚಾರಿ ಹಿಡದ್ ಹಠ ಬಿಡಾವಲ್ಲ ಅಲ್ಲ ನಿಮ್ಮ ವಂಶ ನಟ್ಟವಂಶಿ ಮಾಡಾವದ ಅವನ ಮುದ್ದಿನ ಮಗಾದನ ಅಶ್ವತ್ಮ ಹರೇತಿ ಸತ್ತಾನತ್ ಸರ್ಕಾರ ನೀನ್ ನೋಡುದಿ ಅಂದ್ರ ಯುದ್ಧ ಮಾಡಂಗಿಲ್ಲ ಯುದ್ಧ ನಿಂದ್ರಿಸಿ ಬಿಡ್ತಾನಿ ಅವಾಗ ಏನು ಮಾಡ್ಲಿ ಧರ್ಮರಾಜ ಅಂದಾಗ ಅವಾಗ ಹೇಳ್ದ ಏನಂತ ಅಶ್ವತಾಮ ಹತೆ ನರವ ಕುಂಜವತ ಆಕಾಶವಾಣಿ ಮಾಡಿಬಿಡ ಹೌದಾ ಅವಾಗ ಯಾವ ಆಕಾಶವಾಣಿ ಮಾಡ್ತಿದ್ದ ಧರ್ಮರಾಜ ಅಶ್ವಥಾಮ ಹತೋಹತೇ ನರವ ಕುಂಜವ ಇಷ್ಟನು ಕೃಷ್ಣ ಪರಮಾತ್ಮ ಶಂಕ ಹೊಡೆದ ಅಶ್ವಥಾಮ ಅನ್ನೋದು ಅಟ್ಟ ಇವನು ಕಿವಿಗೆ ಬಿತ್ತ ನರವ ಕುಂಜವ ಅಂದ್ರೆ ನರ ಪ್ರಾಣಿ ಅಂದ್ರೆ ಏನೋ ಅಶ್ವಥಮ ಅನುವಂತ ಆಣಿ ಅದನ್ನ ಮುಂದೆ ಹೇಳ ಇವು ತಿಳಿಲಿ ಶಂಕ ಹೊಡೆದಾಗ ಅದ ಮುಚ್ಚಿ ಹೋಗಿ ಬಿಡ್ತು ಎಪ್ಪ ನನ್ನ ಮಗನ ಸತ್ತ ಇದನ್ನೆಲ್ಲ ತಗೊಂಡ ನಾಯನ ಮಾಡ್ಲೇತ್ಹೇಳಿ ಶರೀರ ತನ್ನ ಶರೀರ ರಥದ ಒಳಗ ಬಿಟ್ಟ ಜೀವ ಮಾತ್ರ ಹೊಯ್ತ ಮಗನ ಹುಡುಕಾಡ್ಲಾಕ ಮಗನ ಹುಡುಕಾಡ ಕೂಡ ಮಗ ಇದ್ದದ ಸುದ್ದಿ ಗೊತ್ತಾತು ಈ ಪಾಂಡವರ ನನಗೆ ಸುಮಾರು ಗೇಡಿ ಮಾಡ್ಯಾರ ಇವ್ರ ಹೌದು ಒಳ್ಳೆ ನನ್ನ ಬರ್ಬೇಕನ್ನು ಕೂಡ ಕೃಷ್ಣ ಹೇಳ್ತಾನ ಪಾಂಡವರಿಗೆ ಏನಂತ ಹೇಳ್ತಾನೆ ಈ ಶರೀರ ಐತಿಲೆ ಶರೀರ ಜರಕರ ಜೀವಕ ಸಾತ್ ಕೊಟ್ಟತ ನಿಮ್ದು ಉಳಗಾಲಿಲ್ರಿ ಮಕ್ಕಳ್ರೆ ಇದು ಮಂದಿದು ಹೌದು ಒಂದ್ ತಗದ ಮಾಡ್ಬೇಕು ನೀವಂದ ಯಾರ್ಯಾರಿಗೆ ತಮ್ಮ ಯಾರಿಗೆ ನಕುಲ ಸಹದೇವ ಹೇಮ ಧರ್ಮ ಅರ್ಜುನ ಐದು ಮಂದಿ ಹೇಳತ್ತ ಇವ್ರನ್ನ ಶರೀರ ಏನ್ ಮಾಡ್ರಿ ಈಗ ಜೀವ್ ಹೋಗೈತಿ ದ್ರೋಣಾಚಾರ್ಯದ ಮ್ಯಾಲ ಹುಡುಕಲಕ್ಕ ಮಗನ್ ಹೌದು ಪಾಳ್ಯ ಬಂದಿದ್ರ ಕೂಡಿ ತಂದ್ರ ನಿಮಗ ಉಳಗಾಲಿಲ್ಲ ಈ ಶರೀರ ಸಣ್ಣಂಗಿ ಕಡದ ತುಕಡಿ ತುಕಡಿ ಮಾಡಿ ಒಗಿರಿ ಯುದ್ಧ ಭೂಮಿಯಾಗಂತ ಅವನ ಆತ್ಮ ಬಾಂಧ ಮೊದಲನ ಶರೀರ ಸಣ್ಣ ಕಡತು ತುಕಡಿ ಮಾಡಿ ಹೋಗದ್ರು ಜೀವ ಹೌದು ಹುಡುಕಲಕ್ಕ ಎಲ್ಲೈತಿ ನನ್ನ ಶರೀರ ಎಲ್ಲ ಹುಡುಕಾಡಿತು ಹುಡುಕಾಡಿ ಆ ಖಂಡ ಏನಿತ್ತಲ್ಲ ತಮ್ಮ ಎಲ್ಲಾ ಕಡೆ ಹುಡುಕಾಡ್ಲಾಕೈತು ಒಂದ್ ದಗದಾತ ಏನಾದ್ರೆ ಅಲ್ಲಿ ಇದಿನ ಯಾಕೆ ಕೇಳಲಾತಿನಿ ಅಂದ್ರೆ ಶರೀರ ಸಾತ್ ಕೊಡ್ಲಾರ ನಿನಗೆ ಏನೋ ಸಾತ್ ಇದ್ರ ಎಲ್ಲ ಹೌದು ಅದಕ್ಕ ಅವಾಗ ಒಂದ್ ನಾಯಿ ಸಾತ್ ಬಿದ್ದಿತ್ತು ದ್ರೋಣಾಚಾರ್ಯ ಆತ್ಮ ನಾಯಿ ಒಳಗ್ ಹೊಕ್ಕ ಸತ್ತ ನಾಯಿ ಎದ್ದು ನಿತ್ತ ಮ್ಯಾಲ ಎದ್ದು ನಿತ್ತು ಆ ಏನ ತುಕುಡಿ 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 ಮಾಡಿ ಖಂಡ ಹೋಗುದಿರಲ್ಲ ಶರೀರ ಕಡದು ಆ ಖಂಡ ಎಲ್ಲ ಗೋಳೆ ಮಾಡ್ಲಾಕೈತದ ಬಾಯಾಗಿಡದ್ ಹಿಂದ ನಾರದ ದ್ರೋಣಾಚಾರ್ಯ ನಗಲಾಕತ್ತ್ರೋಣಾಚಾರ್ಯ ಜಲಮೌನಿ ಅಂದ ಮಾನವ ಜನ್ಮ ಇದ್ದಾಗ ನಿನಗೇನೋ ಮಾಡ್ಕೊಲಾಕಾಗ್ಲಿಲ್ಲ ಹಿಂದ ಮಂದಿ ನೋಡಿ ನಗಲಾತ್ಯಾರ ನೋಡಲಿ ದ್ರೋಣಾಚಾರಿ ನಾಯಿಯಾಗಿ ತಿರುಗಲಾತಿ ಅನ್ನ ಮಂದಿ ನಗಲಾತ್ಯರೋ ದೇವಲೋಕದಾಗ ಇನ್ನ್ರಿ ಅದನ್ರಿ ಏನು ಮಾಡ್ತಿ ತ್ಯಾಗ ಮಾಡಂದಾಗ ಅವಾಗ ತ್ಯಾಗ ಮಾಡಿ ಕರೆ ಅದು ಸುಂಕ ಇನ್ನಾದ್ರೂ ಭೂಮಿ ತಿಳಿಮ ಉಳ್ಕೊಂಡೈತಿ ಅವ ನಾಯಿದ ಅವಾಗ ತ್ಯಾಗ ಮಾಡಿ ಅನಕರೇ ಇನ್ನಾದ್ರೂ ಉಳ್ಕೊಂಡೈತಿ ನಾಯಿ ತಮ್ಮ ಭೂಮಿ ತೆಲಿ ಮ್ಯಾಗ ಕುಂಡ್ರಬೇಕಾದ್ರೆ ಗಸಗನ ಬಂದು ಕುಂಡ್ರಂಗಿಲ್ಲ ಮೂರ್ ಸಲ ಸುತ್ತ ಹೊಡೆದ ನೆಲ ಕುಂಡ್ರಂಗಿಲ್ಲ ನಾಯಿ ಯಾಕೆ ಮೂರ್ ಸಲ ಸುತ್ತ ಹೊಡಿತೈತಿ ಅವನ್ ನಾಯಿ ಒಳಗ ಹೊಕ್ಕ ಗೋಳೆ ಮಾಡ್ಲತ್ತಿದಲ್ಲ ಸುತ್ತ ಹಾಕಿ ಸುತ್ತ ಹಾಕಿ ಆ ಶಾಖ ಇನ್ನಾದ್ರೂ ನಾಯಿ ಉಳ್ದೈತಿ ಉಳ್ದತಿ ನಾಯಿ ಸುತ್ತಾಕ್ಲಾತಿ ಅವ್ರೊಂದ್ ಮಾತು ಎಲ್ಲ ಮಾಡಿ ಬ್ಯಾಟಿ ಹಿಡಿಯು ನಾಯಿ ಎಲ್ಲ ನೀ ನೋಡ್ರೋಣ ನೀನು ಅನ್ಬಾರ ದಿನ ನಿನ್ನೊಳಗ್ಏನ್ರಿ ಇದ್ರೆ ಇಂಥ ಹೊತ್ತಗಿ ಬಹಳ ಸೆಣೆ ಇದ್ದಂಗ ಕಾಣ್ತಿ ಅದಕ್ಕಯ್ಯಪ್ಪ ಎಲ್ಲಾ ಕಡೆ ಯಾವಲ್ಲಿ ಹೋಗ್ತಿ ಹೋಗಿ ನೀ ಕೂತದ್ ಹಣಮಾಪ ಇರಾಂಗ ಇಲ್ಲಿ ಎಲ್ಲಾ ಕಡೆ ನಿಂತ ಹಣಮಾಪ ಇರತ್ತ ಹಣಮಾಪ ನಿತ್ತ ಪೂಜೆ ಆಗ್ಲೈ ಅವಂಗ ಶ್ರಾಪ ಕೊಟ್ಟವ್ರಿ ಯಾರ ಯಾವ ಟೈಮ್ದಾಗ ಕ ಮಂಗಳೂರು